ಮೊದಲನೇದು ನಮಸ್ಕಾರ. ಈಗ ನನ್ನ ಎರಡನೇ ಪುತ್ರ ಒಂದು ನಿಶ್ಚಿತಾರ್ಥ ತಾಜ್ ಇಂಟರ್ನ್ಯಾಷನಲ್ ಎಂ ಜಿ ರೋಡು ಅಲ್ಲಿ ಕೋವಿಡ್ ಇರೋದ್ರಿಂದ ಭಾಳ ಸರಳವಾಗಿ, ಭಾಳ ಜನಗಳಿಗೆ ಹೇಳೋಕ್ಕಾಗ್ತಾ ಇಲ್ಲ, ಭಾಳ ಸರಳವಾಗಿ ಮಾಡ್ತಾ ಇದ್ದೀನಿ. ಯಾರಾದರೂ ಏನಾದರೂ ಹೇಳಿಲ್ಲ ಅಂದರೆ ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಮದುವೆಗೆ ಎಲ್ಲರನ್ನೂ ಇನ್ವೈಟ್ ಮಾಡ್ತೀನಿ. ಕೋವಿಡ್ ಇರೋದ್ರಿಂದ ಎಲ್ಲರನ್ನೂ ಇನ್ವೈಟ್ ಮಾಡೋಕ್ಕಾಗಿಲ್ಲ, ಕೆಲವೇ ಜನಗಳಿಗೆ ಮಾತ್ರ ಇಲ್ಲಿ ಕರೆದಿರೋದ್ರಿಂದ ಕ್ಷಮಿಸಬೇಕು. ಈ ಒಂದು ಈ ತಾವು ನನ್ನ ಮಗ ಶ್ರೇಯಸ್ ಕುಮಾರ್, ವರ್ಷಿಣಿ ಇವರಿಬ್ಬರಿಗೂ ಅಲ್ಲಿಂದ ನೀವು ತಾವೆಲ್ಲ ಆಶೀರ್ವಾದ ಮಾಡಬೇಕಂತ ನಾನು ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಆನಂದ್ ಗುರೂಜಿಯವರು, ನಮ್ಮ ಎಮ್ ಎಲ್ ಎ ಅಭಿವೃದ್ಧಿ ಅಧಿಕಾರರು, ನಮ್ಮ ರಾಜಕೀಯ ಸಿ ಎಂ ರಾಜಕೀಯ ಕಾರ್ಯದರ್ಶಿಗಳು ಹಾಗೂ ಬಿ ಡಿ ಎ ಅಧ್ಯಕ್ಷರಾದಂಥ ನಮ್ಮ ಎಸ್ ಆರ್ ವಿಶ್ವನಾಥ್ ಜಿ ಅವರು ಬಂದಿದ್ದರು, ನಮ್ಮ ನಾರಾಯಣ ಸ್ವಾಮಿ ಎಮ್ ಎಲ್ ಎ ಅವರು ಬಂದಿದ್ದರು, ನಮ್ಮ ರಾಜುಗೌಡರು ಎಮ್ ಎಲ್ ಎ ಅವರು ಬಂದಿದ್ದರು. ಇವರೆಲ್ಲ ಬಂದು ಆಶೀರ್ವಾದ ಮಾಡಿದ್ರು. ಅವ್ರಿಗೂ ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾರ್ಕಂಡೇಯ ಸಾಹೇಬರು ಬಂದು ಆಶೀರ್ವಾದ ಮಾಡಿದ್ದಾರೆ. ಇವರೆಲ್ಲರಿಗೂ ಅವರಿಬ್ಬರ ಪರವಾಗಿ ನಾನು ತುಂಬದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಈ ಒಂದು ಸಂದರ್ಭ.